ಈ ವಿಡಿಯೋಲು ತುಂಬ ಡಿಫ್ ಡಿಫ್ರೆಂಟಾಗಿ ಪ್ರಮೋಟ್ ಮಾಡಿರೋದೆಲ್ಲ ಇದೆ. ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರ ಅಭಿಮಾನಿ ಡೆವಿಲ್ ಮೂವಿ ಪ್ರಮೋಷನ್ ಕೊಡ್ತಾ ಇದ್ದಾರೆ. ಅವರು ಸ್ಕೈ ಡೈವಿಂಗ್ ಪ್ರಿಯರು ಅಂತ ಅನಿಸುತ್ತೆ, ಎಲ್ಲೋ ಹೋಗಿದ್ರೆ ಸ್ಕೈ ಡೈವಿಂಗ್ಗೆ. ಆದರೆ ವಿಶೇಷ ಏನು ಅಂತಂದರೆ ಮಿಸ್ ಮಾಡದೆ ದರ್ಶನ್ ಅವ್ರದ್ದು ಡೆವಿಲ್ ಪೋಸ್ಟರ್ನ ತೊಗೊಂಡೋಗಿದ್ದಾರೆ. ಜೊತೆಗೆ ನೋಡಿ ಯಾವ ರೀತಿ ಪೋಸ್ ಕೊಡ್ತಾ ಇದ್ದಾರೆ ಅಂತ. ಈ ರೀತಿ ಈ ಹಿಂದೆನೂ ಕೂಡ ಪ್ರೀತಿ ಕೊಟ್ಟಿದ್ದಾರೆ. ಆದರೆ ಈ ಬಾರಿ ಈ ಅಭಿಮಾನಿ ಡೆವಿಲ್ಗೆ ಮಾಡ್ತಾ ಇರೋದು ತುಂಬ ವಿಶೇಷ ಅಂತ ಹೇಳ್ಬೋದು. ಈಗ ನೋಡ್ತಾ ಇದ್ದೀರಲ್ಲ, ಈ ಅಭಿಮಾನಿ ಬಂದು ರಾಮನಗರ ಜಿಲ್ಲೆ ಹಾರೋಹಳ್ಳಿ ತಾಲೂಕು ದೇವರ ಕಗ್ಗಳಹಳ್ಳಿಯ ಗ್ರಾಮದಲ್ಲಿ ಇರುವಂತಹ ಅಭಿಮಾನಿ. ನೀವು ನೋಡ್ಬೋದು ಈ ಅಭಿಮಾನಿಗೆ ಎಲ್ಲ ಕಡೆ ಎಲ್ಲೆಲ್ಲಿ ಆಟೋ ಸಿಕ್ಕುತ್ತೋ, ಎಲ್ಲಿ ಅಂಗಡಿ ಸಿಗುತ್ತೋ, ಟೆಂಪೋ ಸಿಕ್ಕುತ್ತೋ, ಪ್ರತಿ ಒಂದು ಜಾಗದಲ್ಲೂ ಕೂಡ ದರ್ಶನ್ ಅವ್ರದ್ದು ಪೋಸ್ಟರ್ನ ತೊಗೊಂಡೋಗಿ ಅಲ್ಲಿ ಅಂಟಿಸ್ತಾ ಇದ್ದಾರೆ. ಅವ್ರ ಹೆಸರು ವೆಂಕಿ ಅಂತ. ಅಷ್ಟೇ ಅಲ್ಲ, ಅಂಟಿಸಿ ದರ್ಶನ್ ಅವ್ರಿಗೆ ವಿಶೇಷವಾಗಿ ನಿಂಬೆಹಣ್ಣಿಂದ ಇಳಿ ತೆಗಿತಾ ಇದ್ದಾರೆ. ಅದ್ರ ಪಕ್ಕದಲ್ಲಿ ನೋಡಿ ನೀವು, ಅವ್ರ ಕೈದಿ ನಂಬರ್ ಬೇರೆ ಆ್ಯಡ್ ಮಾಡಿದ್ದಾರೆ ಅವರು.
ಸುಮಾರು ಹನ್ನೊಂದನೇ ತಾರೀಕು ರಾಜಾಜಂತ ಬಿಡುಗಡೆ ಆಗ್ತಿದೆ. ನಮ್ಮ ಕನ್ನಡ ಜನತೆ ಡಿ ಬಾಸ್ ಸೆಲೆಬ್ರಿಟಿಗಳೆಲ್ಲ ಬಂದು ನೋಡ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮಾತಾಡಿ ಬ್ರದರ್.
ಎಲ್ಲ ಡಿ ಬಾಸ್ ಅಭಿಮಾನಿಗಳು ಹನ್ನೊಂದನೇ ತಾರೀಕು ಬಂದು ನೋಡ್ಲೇಬೇಕು. ಅದು ಥಿಯೇಟರ್ಲ್ಲೇ ಹೋಗಿ ನೋಡ್ಬೇಕು. ಜೈ ಡಿ ಬಾಸ್.
ಬೆಂಗಳೂರು ಸಿದ್ದೇಶ್ವರ ಥಿಯೇಟ್ರು ಅಲ್ಲಿ ಇರ್ತೀವಿ, ಜೆ ಪಿ ನಗರ ಎಲ್ಲ ದಯವಿಟ್ಟು ಬರ್ಬೇಕಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲ ಬರ್ತೀವಿ ಎಲ್ಲ. ಆಯ್ ಡೆವಿಲ್.
ಜೈ ಡಿ ಬಾಸ್.
ಇಷ್ಟು ದಿನದಿಂದ ಆ್ಯಕ್ಚುಲಿ ಸಖತ್ ಬೇಜಾರಲ್ಲಿದ್ದರು ದರ್ಶನ್ ಅವರ ಅಭಿಮಾನಿಗಳು. ಈಗಲೂ ಅವ್ರಿಗೆ ಬೇಜಾರಿದೆ, ಇಲ್ಲ ಅಂತಲ್ಲ. ಆದರೂ ಎಲ್ಲೋ ಒಂದು ಕಡೆ ಈ ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇರೋದು, ಈ ರೀತಿ ಪ್ರಮೋಟ್ ಮಾಡ್ತಾ ಇರೋದು, ಒಂದು ಹಬ್ಬದ ರೀತಿ ಆಚರಿಸ್ತಾ ಇದ್ದಾರೆ. ಅದರಲ್ಲೂ ಆಟೋ ಓಡಿಸೋರು ಅಥವಾ ಕ್ಯಾಬ್ ಡ್ರೈವರ್ಸು ಅಥವಾ ಬೈಕ್ ಇರೋರು ಪ್ರತಿಯೊಬ್ಬರು ಅವ್ರ ಅಭಿಮಾನಿಗಳು ಆಲ್ಮೋಸ್ಟ್ ಎಲ್ಲರೂ ಕೂಡ ಅವರು ಆಟೋಗಳ ಮೇಲೆ ಹಾಕಿದ್ದಾರೆ, ಟೆಂಪೋಗಳ ಮೇಲೆ, ಬಸ್ಗಳ ಮೇಲೆ, ಇಂಥ ಜಾಗ ಅನ್ನೋದಿಲ್ಲ. ಆಮೇಲೆ ಸಿಕ್ಕಾಪಟ್ಟೆ ಆ ಅಂಗಡಿಗಳ ಮೇಲೆಲ್ಲ ಪ್ರಮೋಟ್ ಮಾಡಿದ್ದಾರೆ. ಅವ್ರಿಗೆ ಎಲ್ಲೆಲ್ಲಿ ಕಾಣಿಸುತ್ತೋ ಆ ಜಾಗದಲ್ಲೆಲ್ಲ ಹೋಗಿ ಅನ್ಸಿದ್ದಾರೆ. ಅಭಿಮಾನಿಗಳಿಗೆ ನಾವು ಎಷ್ಟು ಹೇಳಿದ್ರೂ ಕಡಿಮೆ, ಯಾಕಂದರೆ ಪಾಪ ಅವರಷ್ಟು ಪ್ರೀತಿ ಕೊಡ್ತವ್ರೆ. ಒಂದಲ್ಲ ಒಂದಿನ ದರ್ಶನ್ ಅವ್ರು ಹೊರಗೆ ಬರಲೇಬೇಕು, ಬಂದೇ ಬರ್ತಾರೆ. ಬಂದಾಗ ಅಭಿಮಾನಿಗಳ ಈ ಎಲ್ಲ ವೀಡಿಯೋಸ್ಗಳನ್ನ, ಅವ್ರ ಪ್ರೀತಿನ, ಅವ್ರ ಪ್ರಮೋಷನ್ನ ಖಂಡಿತ ನೋಡೇ ನೋಡ್ತಾರೆ. ಈಗ ನೋಡ್ತಾ ಇದ್ದೀರಲ್ಲ, ಇವರು ಕೂಡ ಪಕ್ಕ ದರ್ಶನ್ ಅವರ ಅಭಿಮಾನಿ. ಇವರು ಕೂಡ ತಮ್ಮ ಆಟೋ ಮೇಲೆ ಡೆವಿಲ್ ಪೋಸ್ಟರ್ನ ಹಾಕೊಂಡಿದ್ದಾರೆ. ಮತ್ತು ಎಲ್ಲೆಲ್ಲಿ ಅಂಗಡಿಗಳಿರುತ್ತೋ ಆಟೋ ಮೇಲೆ ಹಾಕಿರ್ತಾರೆ, ಅವ್ರಿಗೆ ಬೈಕರ್ಸ್ ಆಗಿರ್ಬೋದು. ಈಗ ರೈಲ್ ಮಾಲಲ್ಲೂ ಕೂಡ ನೋಡ್ಬೋದು, ನೋಡ್ಬೋದು ಎಲ್ಲ ಅಭಿಮಾನಿಗಳು ನ್ಯೂಸ್ ನಿಮಗೆ ಬಂದು ಅಲ್ಲಿ ಹೋಗಿ ಅಪ್ಲೋಡ್ ಮಾಡಿ ನೋಡಿ, ಕೂತ್ಕೊಂಡು ಫೋಟೋ ತಗೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ಕೊಳ್ಳಿ. ನೀವು ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಾನು ಶೇರ್ ಮಾಡಿ.